ಹಾಂ ಹಲೋ ಸ್ನೇಹಿತರೆ, ಇಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ಈ ಮೂರನೇ ಚರಣ ಎರಡರಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಮತ್ತು ಎರಡನೇ ಚರಣ ಮೂರಕ್ಕೆ ಬಂದಿದೆ. ಹಾಗಾಗಿ ನೀವು ಸಾಂಗನ್ನು ಚೆನ್ನಾಗಿ ಕೇಳಿ ಒಂದ್ಸರಿ, ಅವಾಗ ಗೊತ್ತಾಗುತ್ತೆ. ಇಲ್ಲಿ ಹೊಲ ಮನೆ ಎಲ್ಲ ಮಾರ್ಯಾನ, ಅದು ಮೂರನೇ ಚರಣ. ಅದು ಇಲ್ಲಿ ಗಂಡ ಕುಡಿದು ಬರ್ತಾನ ಅಂತ ಹೇಳಿ ಒಂದು ಚರಣ ಇದಲ್ವಾ, ಅದು ಎರಡನೇ ಚರಣ. ಅದು ಸ್ವಲ್ಪ ಮಿಸ್ಟೇಕನ್ನು ಸರಿ ಮಾಡ್ಕೊಳ್ಳಿ ಇನ್ನೊಂದ್ಸರಿ. ತುಂಬ ಚರಣ ಇದಲ್ವಾ, ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಈಗ ಎರಡನೇ ಚರಣ ನೋಡೋಣ. ಪಾಪ ಗ ಗ ರೇ ರೇ ಗ, ಗಂಡ ಕುಡಿದು ಬರ್ತಾನ, ಹಾಂಡ್ಯ ಬಾಂಡ್ಯ ಒಡಿತಾನ, ಮಗ ಹಾಂಡ್ಯ ಬಾಂಡ್ಯ ರೇ ಸ ನೀ ಸ ರೇ ಒಡಿತಾನ ಒಡಿತಾನ, ಸಗರೇ ಸ ಸಗರೇ ಸ. ನೆಕ್ಸ್ಟ್ ಲೈನ್ ಪಾದ ಸಾ ಸ ಸ ನೀ ಸ ರೇ, ಹೊಲಸ ಬೈಗುಳ ಬೈತಾನ, ಹೊಲಸ ಬೈಗುಳ ಬೈತಾನ. ಹೀಗೂ ಮಾಡ್ಬೋದು. ಹೊಲಸ ಬೈಗುಳ ಸ ಸ ಸ ಸ ಸ ಮೂರು ಸರಿ ಮಾಡ್ಬೇಕಿಲ್ಲ ಅಂದ್ರೆ. ಪದ ಸ ಸ ಸ ನಿ ಸ ರೇ, ಹೊಲಸ ಬೈಗುಳ ಬೈತಾನ. ನೆಕ್ಸ್ಟ್ ಹೊಡಿತಾನ ಸ ನಿ ಸ ಬಡಿತಾನ, ಪದ ನಿ ನಮ್ಮವ್ವ ದನಿದ ಪ ನಮ್ಮವ್ವ. ನೆಕ್ಸ್ಟ್ ಬೂಟಗಾಲಲ್ಲಿ ಒದಿತಾನ, ಪದ ನಿ ಸನಿದ ಪಾಮ, ಬೂಟಗಾಲಲ್ಲಿ ಒದಿತಾನ, ಪದ ನಿ ಸನಿದ ಪಾಮ. ಸ್ವಲ್ಪ ಫಾಸ್ಟ್ ಮಾಡ್ಬೇಕು. ಪದ ನಿ ಸನಿದ ಪಾಮ, ಬೂಟಗಾಲಲ್ಲಿ ಒದಿತಾನ. ಆಮೇಲೆ ಎಷ್ಟಂತ ತಾಳಲಿ ನಾನ, ಮಮ ಪ ಮಮ ಪ ಮಮ ಪ ಪ ಮಮ ಪ, ಎಷ್ಟಂತ ಎಷ್ಟಂತ ತಾಳಲಿ ನಾನ, ಮಮ ಪ ದಾನಿದ ಪ ಮಗ, ಎಷ್ಟಂತ ತಾಳಲಿ ನಾನ, ಮಮ ಪ ದಾನಿದ ಪ ಮಗ. ನೆಕ್ಸ್ಟ್ ಎಂತ ಗಂಡ ಗಮ ಪ ಮಗ, ಎಂತ ಗಂಡ ಗಮ ಪ ಮಗ, ಗಂಟು ಬಿದ್ದನವ್ವ, ಗಮ ಗ ರೇ ರೇ ಗ ರೇ ಸಾ, ಎದೆ ಚಲ್ಲಂತವ್ವ, ಗ ರೇ ಸಾ ರೇ ಸ ಸ ಗ ರೇ ಸಾ ರೇ ಸ ಸ ಸ, ಎದೆ ಜಲ್ ಜಲ್ ಅಂತವ್ವ.
ತಾಯಿ ಹಡೆದವ್ವಗ ನೆನೆಸೈತಿ ಜೀವ. ಆ. ಈಗ ನಾಲ್ಕನೇ ಚರಣ ಕಲಿಯೋಣ. ಪಾಪ ಗಾಗ ರೇ ರೇ ಗ, ಚಿನ್ನ ದಂತ ಮಗ ಹುಟ್ಟ್ಯಾನ, ಪಾಪ ಗಾಗ ರೇ ರೇ ಗ, ಅಪ್ಪನ ಮಗ ರೇ ಸ ಹೆಸರ ಇಟ್ಟೇನ ನೇಸರೇ ಇಟ್ಟೇನ, ಸಗರೇ ಸ ಸಗರೇ ಸ ಇಟ್ಟೇನ, ಚಿನ್ನದಂತ ಮಗ ಹುಟ್ಟ್ಯಾನ, ಅಪ್ಪನ ಹೆಸರ ಇಟ್ಟೇನ ಇಟ್ಟೇನ, ಮಗನ ನೋಡಲು ಬಾರುವ ಪದ ಸಾ ನಿ ಸಾರೆ, ಮಗನ ಪದ ನೋಡಲು ಸಾ ನಿ ಸಾರೆ ಬಾರುವ, ನಮ್ಮವ್ವ ಸಾ ನಿ ಸಾ ಸಾ ನಿ ಸಾ ನಮ್ಮವ್ವ ಹಡೆದವ್ವ ಪದ ನೀ ಬಾರವ್ವ ದನಿ ದ ಪ ದನಿ ದ ಪ. ನೆಕ್ಸ್ಟ್ ಹರಕೆ ಹೊತ್ತು ಹೊಟ್ಟೆ ನೋವ ಪಾದ ನಿ ಸನಿ ದ ಪ ಮ ಪಾದ ನಿ ಸನಿ ದ ಪ ಮ ಪಾದ ನಿ ಸನಿ ದ ಪ ಮ, ಹರಕೆ ಎತ್ತು ಹೊಟ್ಟೆ ನೋವ ರೊಕ್ಕ ರೂಪಾಯಿ ಬ್ಯಾಡವ್ವ, ಮ ಪದ ನಿ ದ ಪ ಮ ಗ, ರೊಕ್ಕ ರೂಪಾಯಿ ಬ್ಯಾಡವ್ವ, ಮ ಪದ ನಿ ದ ಪ ಮ ಗ, ಗ ಗ ಮ ಪ ಮ ಗ ಗ ಮ ಪ ಪ ಮ ಗ. ಎರಡು ಪ ಮಗನೂ ಬರುತ್ತೆ, ಪ ಪ ಮಗ ಅಂದ್ರೆ ಸೇಮ್, ಎರಡು ಸೇಮ್ ಆಗುತ್ತೆ. ಗ ಮ ಪ ಮ ಗ ನಿನ್ನ ಮುಖ ಒಮ್ಮೆ, ಗ ಮ ಪ ಪ ಮ ಗ ನಿನ್ನ ಮುಖ ಒಮ್ಮೆ ಬಂದು ತೋರುವ, ಗ ಮ ಗ ರೇ ಬಂದು ತೋರುವ, ರೇ ಗ ರೇ ಸ ರೇ ಗ ರೇ ಸ ನಿನ್ನ ಮುಖ ಒಮ್ಮೆ ಬಂದು ತೋರವ್ವ, ಎದೆ ಜಲ್ಲೆಂತವ್ವ ಎದೆ ಜಲ್ ಜಲ್ಲೆಂತವ್ವ, ತಾಯಿ ಹಡೆದವ್ಗ ನೆನೆಸೈತಿ ಜೀವ. ಆ. ಈಗ ಕೊನೆಯ ಚರಣ ನೋಡೋಣ. ನೋಡಿ, ಸೇಮ್ ಇದೇ, ಮತ್ತೆ ಪಾದಿಂದ ಸ್ಟಾರ್ಟ್ ಆಗುತ್ತೆ. ಕೂಲಿ ನಾಲಿ ಮಾಡ್ತೀನಿ ಪಾಪ ಗಾಗ ರೇ ರೇ ಗ, ಕೂಲಿ ನಾಲಿ ಮಾಡ್ತೀನಿ, ಮಗನ ಚೆನ್ನಾಗಿ ಬೆಳೆಸ್ತೀನಿ, ಮಗನ ಮಗ ಚೆನ್ನಾಗಿ ರೇ ಸ ನೀ ಸ ರೇ ನೀ ಸ ರೇ ಬೆಳೆಸ್ತೀನಿ ಬೆಳೆಸ್ತೀನಿ ಸಗರೇ ಸ ಸಗರೇ ಸ ಬೆಳೆಸ್ತೀನಿ. ಕೂಲಿ ನಾಲಿ ಮಾಡ್ತೀನಿ, ಮಗನ ಚೆನ್ನಾಗಿ ಬೆಳೆಸ್ತೀನಿ ಬೆಳೆಸ್ತೀನಿ. ಬಾಳ ಸಾಲಿ ಕಲಿಸ್ತೀನಿ, ಪದ ಬಾಳ ಸಾಲಿ ಸಾ ಕಲಿಸ್ತೀನಿ, ನೀ ಸಾರೇ ಒಳ್ಳೆ ಸಾನಿ ವ್ಯಕ್ತಿ ಮಾಡ್ತೀನಿ, ಸಾನಿ ಒಳ್ಳೆ ವ್ಯಕ್ತಿ ಸಾ ಮಾಡ್ತೀನಿ, ಪಧನಿ ಮಾಡ್ತೀನಿ, ದನಿದಪ ದನಿದಪ ಮಾಡ್ತೀನಿ, ದೊಡ್ಡ ಸಾಹೇಬ ಮಾಡ್ತೀನಿ, ಪದ ನಿ ಸನಿದ ಪ ಮ ದೊಡ್ಡ ಸಾಹೇಬ ಮಾಡ್ತೀನಿ, ಪದ ನಿ ಸನಿದ ಪ ಮ. ನೆಕ್ಸ್ಟ್ ಮ ಪದ ನಿದ ಪ ಮಗ ಗಂಡಗ ಬುದ್ಧಿ ಕಲಿಸ್ತೀನಿ, ಮ ಪದ ನಿದ ಮ ಪದ ನಿದ ಪ ಮಗ ಗಂಡಗ ಬುದ್ಧಿ ಕಲಿಸ್ತೀನಿ, ಹೆತ್ತ ತವರಿನ ಗ ಮ ಪ ಮಗ ಕೀರ್ತಿ ತರುತ್ತೀನಿ, ಗ ಮ ಗ ರೆ ರೆ ಗ ರೇ ಸಾ. ಏದೆ ಜಲ್ ಅಂತವ್ವ, ಏದೆ ಜಲ್ ಜಲ್ ಅಂತವ್ವ, ತಾಯಿ ಹಡೆದವ್ವಗ ನೆನಸೈತಿ ಜೀವಾ. ಆ.